ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನೋಡಿ, ಎಲ್ಲರೂ ಆಸೆ ಪಟ್ಟಿದ್ರಿ ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಕೊಡಬೇಕು ಅಂತ. ನೋಡಿ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನೀವು ಬೇಕಾದ ಕಾಲೇಜುಗಳನ್ನು ಆ್ಯಡ್ ಮಾಡಬಹುದು. ಇದು ಅತ್ಯಂತ ಒಂದು ಸಂತೋಷದ ಸುದ್ದಿ. ಯಾಕಂದರೆ ಎಷ್ಟೋ ಜನ ತಮ್ಮ ರ್ಯಾಂಕನ್ನು ಬಿಟ್ಟು ರ್ಯಾಂಡಮ್ ಆಗಿ ಯಾವ್ಯಾವುದೋ ಕಾಲೇಜು ಕೋರ್ಸನ್ನು ಹಾಕಿ ಅವರಿಗೆ ಒಂದನೇ ರೌಂಡ್ನಲ್ಲಿ, ಎರಡನೇ ರೌಂಡ್ನಲ್ಲಿ ಕೂಡ ಯಾವುದೇ ಸೀಟು ಅಲಾಟ್ ಆಗಿರಲಿಲ್ಲ. ಈಗ ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಸರಿಯಾದ ಕೋರ್ಸು ಕಾಲೇಜನ್ನು ಹಾಕಿಕೊಂಡ್ರೆ ಅವರಿಗೆ ಸೀಟು ಸಿಗುತ್ತೆ. ನಾನು ಈಗ ಈ ವಿಡಿಯೋದಲ್ಲಿ ಹೇಳುವಂಥ ವಿಷಯ ನೋಡಿ, ಸಾಕಷ್ಟು ನಿಮಗೆ ಕಾಲೇಜುಗಳು ನೋಡಿ, ಲಾಸ್ಟ್ ಟೈಮು ಕೇವಲ 8,000 ಕಾಲೇಜು ಉಳಿದಿದ್ದಾವಂತಲ್ಲ ಸರ್ ಅಂತ ಕೇಳ್ತಾ ಇದ್ರು. ನಾವು ಹಾಗೆ ಹೇಳಿದ್ದೆ, ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ, ತುಂಬ ಸೀಟುಗಳು ಉಳಿದಿರ್ತವೆ ಅಂತ. ಆಗ ಅವರು ಹೇಳಿದಾಗ ನನ್ನ ಮಾತನ್ನು ತುಂಬ ನಂಬಿದ್ದಿಲ್ಲ, ಏನು ಸರ್ ಹೀಗೆ ಹೇಳ್ತೀರಿ ಅಂತ. ಈಗ 21,071 ನೋಡಿ, 21,071 ಸೀಟುಗಳು ಖಾಲಿ ಇವೆ ಅಂತ ಅವರೇ KEA ಅವರೇ ಕೊಟ್ಟಿದ್ದಾರೆ. ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ಇವನ್ ಅಡ್ಮಿಷನ್ ಆದರೂ ಕೂಡ ನಾನು ಸೀಟ್ ಕ್ಯಾನ್ಸಲ್ ಮಾಡಬಹುದಾ ಅಂತ ಕೇಳ್ತಾ ಇದ್ರು. ಅವ್ರಿಗೂ ಕೂಡ ನಾಳೆ 8ನೇ ತಾರೀಕು 1 ಗಂಟೆವರೆಗೆ ಸಮಯ ಇದೆ, ಅವರು ಸೀಟನ್ನು ಕ್ಯಾನ್ಸಲ್ ಮಾಡಬಹುದು. ನೋಡಿ, ಕೆಲವೊಬ್ಬರಲ್ಲಿ ಬಹಳ ಒಂದು ಆಸೆ ಇರ್ತದೆ, ಅವ್ರ ರ್ಯಾಂಕ್ ಎಷ್ಟೇ ಇದ್ರೂ ಕೂಡ ಅವರಿಗೆ ತುಂಬ ಒಳ್ಳೆಯ ಕಾಲೇಜ್ಗೆ ಹೋಗಬೇಕು ಅಂತ ಇರ್ತದೆ. ಅವರಿಗೆ ಸಿಕ್ಕಿರೋ ಕಾಲೇಜಲ್ಲಿ ಸಮಾಧಾನ ಇರೋದಿಲ್ಲ. ಅಂಥವರು ಸೀಟು ಸಿಕ್ಕು ಇವನ್ ಅಡ್ಮಿಷನ್ ಆದ ನಂತರ ಕೂಡ ಸರೆಂಡರ್ ಮಾಡ್ತಾರೆ. ಹೀಗಾಗಿ ಇನ್ನೂ ಸಾಕಷ್ಟು ಕಾಲೇಜುಗಳು ಆ್ಯಡ್ ಆಗೋ ಸಾಧ್ಯತೆ ಇದೆ. ಈ ಒಂದು 21,000 ಅಲ್ಲದೆ ಇನ್ನೂ ಕಾಲೇಜುಗಳು ಆ್ಯಡ್ ಆಗ್ತಾ ಹೋಗ್ತವೆ. ಆದ ಕಾರಣ ಎಲ್ಲರಿಗೂ ಒಂದು ಏನು ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂದರೆ, ಬಹಳಷ್ಟು ಒಳ್ಳೆಯ ಕಾಲೇಜುಗಳು ನಿಮ್ಮ ರ್ಯಾಂಕಿಗೆ ಬಹಳಷ್ಟು ಒಳ್ಳೆಯ ಕಾಲೇಜುಗಳು, ಕೋರ್ಸ್ಗಳು ಸಿಗುವ ಸಾಧ್ಯತೆ ಇದೆ. ಇದೊಂದು ತುಂಬ ಖುಷಿಯ ವಿಚಾರ. ಆದರೆ ನೀವೀಗ ಏನು ಮಾಡಬೇಕಂದ್ರೆ, ಈಗ ಒಂದು ಲಿಮಿಟೆಡ್ ಟೈಮ್ ಇದೆ. ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಬಹಳಷ್ಟು ಜನ ತಮ್ಮ ರ್ಯಾಂಕು ಚೆನ್ನಾಗಿದ್ದರೂ ಕೂಡ ನೋಡಿ, ರ್ಯಾಂಕ್ ಒಂದು 60,000 ಇರುತ್ತೆ, 80,000 ಇರುತ್ತೆ, ಅದೇನು ಅಷ್ಟೊಂದು ತೀರಾ ಕೆಟ್ಟ ರ್ಯಾಂಕ್ ಅಲ್ಲ. ಆದರೂ ಕೂಡ ನಿಮಗೆ ಯಾವುದೇ ಕಾಲೇಜು ಅಲಾಟ್ ಆಗಿಲ್ಲ ಅಂತ ಹೇಳ್ತೀರಿ. ಅದಕ್ಕೆ ಏನು ಕಾರಣ ನೋಡಿ, ಅದಕ್ಕೆ ಮೇನ್ ಕಾರಣ ಏನಂದರೆ ನೀವು ಆಪ್ಷನ್ ಎಂಟ್ರಿಯನ್ನು ಸರಿಯಾಗಿ ಹಾಕಿಲ್ಲ ಅಂತ. ಈಗಾದರೂ ಸ್ವಲ್ಪವೇ ಸಮಯ ಇದೆ, ಕರೆಕ್ಟಾಗಿ ಆಪ್ಷನ್ ಎಂಟ್ರಿ ಮಾಡಿ. ಈಗ ಎಷ್ಟೋ ಜನ ದುಡುಕಿ ನಮಗೆ ಈ KCET ಮುಖಾಂತರ ಸೀಟು ಸಿಗೋದೇ ಇಲ್ಲ ಅಂತ ಕಾಲೇಜಿಗೆ ಹೋಗಿರ್ತಾರೆ, ಮ್ಯಾನೇಜ್ಮೆಂಟ್ ಸೀಟ್ ತಗೋಬೇಕು ಅಂತ. ಅವರಲ್ಲಿ ಬಹಳಷ್ಟು ಜನ ಈ ತಪ್ಪನ್ನು ಮಾಡಿದ್ದನ್ನು ನೋಡಿದ್ದೀನಿ. ಅವರು ಕಾಲೇಜಿಗೆ ಹೋಗಿ ಕೇಳ್ತಾರೆ, ಸರ್ CS ಎಷ್ಟು, CSಗೆ 6 ಲಕ್ಷ, 5 ಲಕ್ಷ ಹೀಗೆಲ್ಲ ಹೇಳ್ತಾರೆ. ಆಮೇಲೆ E&Cಗೆ ಒಂದು 4 ಲಕ್ಷ ಹೀಗೆ. ಆಗ ತುಂಬ ಅವ್ರಿಗೆ ಕಾಸ್ಟ್ಲಿ ಅನಿಸಿದರೆ ಕೊನೆಗೆ ಅವ್ರು ಹೇಳ್ತಾರೆ, ಇಲ್ಲರಿ ನಿಮಗೆ ಎಲೆಕ್ಟ್ರಿಕಲ್ ಕೂಡ ಡಿಮಾಂಡ್ ಇದೆ, ತ್ರಿಬಲ್ ಇ ತೊಗೊಂಬಿಡಿ ಅಂತ. ಅದೇನು ತೀರಾ ಟಾಪ್ ಕಾಲೇಜುಗಳು ಕೂಡ ಅಲ್ಲ. ಅವ್ರಿಗೆ ನಾನು ಹೇಳಿದ್ದೇನೆ, ನಿಮಗೆ ನೀವು ಸರಿಯಾಗಿ ಒಂದು ಆಪ್ಷನ್ ಹಾಕಿದರೆ ಅದೇ ಲೆವೆಲ್ ಕಾಲೇಜು, ಅದೇ ಕಾಲೇಜ್ ಅಂತಲ್ಲ, ಅದೇ ಲೆವೆಲ್ನ ಒಂದು ಸ್ಟ್ಯಾಂಡರ್ಡ್ನ ಕಾಲೇಜು ನಿಮಗೆ CET ಮುಖಾಂತರನೇ ನಿಮಗೆ ಸಿಗ್ತಾ ಇತ್ತಲ್ಲ, ನೀವೇಕೆ ಒಂದು 2 ಲಕ್ಷ ಡೊನೇಷನ್ನು, 2 ಲಕ್ಷ ಫೀಸು ಕೊಟ್ಟು ಎಲೆಕ್ಟ್ರಿಕಲ್ಗೆ ಆ ಕಾಲೇಜ್ಗೆ ಹೋಗಬೇಕಾಗಿತ್ತು ಅಂತ. ಅಂದರೆ ಅವರು ಸರಿಯಾಗಿ ಒಂದು ಆಪ್ಷನ್ ಎಂಟ್ರಿ ಎಡಿಟ್, ಆಪ್ಷನ್ ಎಂಟ್ರಿಯಲ್ಲಿ ಎಲ್ಲ ಒಂದು ಕಂಪ್ಯೂಟರ್ ಸೈನ್ಸು ಅಲೈಡ್ ಕೋರ್ಸ್ ಹಾಕ್ಕೊಂಡ್ಬಿಡ್ತಾರೆ. ಅಲ್ಲಿ ಒಂದು ಮ್ಯಾನೇಜ್ಮೆಂಟ್ ಸೀಟು ಕೇಳಕ್ಕೆ ಹೋದಾಗ ಅಗ್ರಿಯಾಗಿ ಎಲೆಕ್ಟ್ರಿಕಲ್ಗೆ ಅಡ್ಮಿಷನ್ ಮಾಡಿಸ್ಬಿಡ್ತಾರೆ. ಅದು ಎಷ್ಟೊಂದು ವಿಚಿತ್ರ ಅಂತ ಕೂಡ ನನಗೆ ಅನಿಸಿದೆ. ಎಷ್ಟೋ ಜನ ಈ ರೀತಿ ಮಾಡಿದ್ದಾರೆ ಮತ್ತು ನನಗೆ ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ನಾನು ಅಂದಿದ್ದೀನಿ ಅವ್ರಿಗೆ, ಆ ಲೆವೆಲ್ನ ಒಂದು ಕಾಲೇಜು ನಿಮಗೆ CETಯಲ್ಲಿ ಕೂಡ ನಿಮಗೆ ಎಲೆಕ್ಟ್ರಿಕಲ್ ಸಿಗ್ತಾ ಇತ್ತಲ್ಲ ಅಂತ. ಇಲ್ಲಿ CETಯಲ್ಲಿ ಹಾಕುವಾಗ ನೀವು ತುಂಬ ಜಿಪುಣತನ ಮಾಡಿ ಕೇವಲ CS ಮತ್ತು ಅಲೈಡ್ ಕೋರ್ಸ್ ಹಾಕ್ತೀರಾ, ಹೀಗೇಕೆ ಅಂತ. E&C ಕೂಡ ಹಾಕಿರೋದಿಲ್ಲ ಅವರು. ಆದ ಕಾರಣ ಇದು ಒಂದು ಲಾಸ್ಟ್ ಚಾನ್ಸ್ ಇದೆ. ಎಲ್ಲರೂ ಒಂದು ಜಾಣತನದಿಂದ ತುಂಬ ಒಂದು ಮುತುವರ್ಜಿ ವಹಿಸಿ ಸರಿಯಾಗಿ ವಿಚಾರ ಮಾಡಿ ನಿಮ್ಮ ರ್ಯಾಂಕಿಗೆ ಸರಿಯಾದ ಒಂದು ಕಾಲೇಜುಗಳನ್ನು, ಕೋರ್ಸ್ಗಳನ್ನು ಹಾಕ್ಕೊಳ್ಳಿ. ಈಗ ಹಿಂದೆ ಮಾಡಿದ ನೀವು ಏನಾದರೂ ತಪ್ಪು ಮಾಡಿದ್ರು ಕೂಡ ಈಗ ಆ್ಯಡ್ ಮಾಡಲಿಕ್ಕೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಅವಕಾಶನೇ ಅನ್ಬೋದು. ಆದರೆ ಸಮಯ ಕಡಿಮೆ ಇದೆ, ಆದ ಕಾರಣ ಸರಿಯಾಗಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಮೆಡಿಕಲ್ ಮತ್ತು ಡೆಂಟಲ್ದವ್ರಿಗಂತೂ ಗೊತ್ತಿದೆ, ಅವರಿಗೆ ಕೇವಲ ಒಂದೆರಡು ಕಾಲೇಜುಗಳು ಏನು ಹೊಸದಾಗಿ ಆ್ಯಡ್ ಆಗಿದ್ದಾವೆ ಅವನ್ನಷ್ಟು ಬಿಟ್ಟು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತು ಒಬ್ಬರು BAMSದವರು ಕೂಡ ಕೇಳ್ತಾ ಇದ್ರು, ಸರ್ ನಾನೀಗ ಡೆಂಟಲ್ ಆ್ಯಡ್ ಮಾಡ್ಬೋದಾ ಅಂತ. ನೋಡಿ, ಯಾರು ಮೆಡಿಕಲ್ ಡೆಂಟಲ್ ಆ್ಯಡ್ ಮಾಡಿಲ್ಲ ಇದುವರೆಗೆ ಅವ್ರಿಗೆ ಮತ್ತೆ ಹೊಸದಾಗಿ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದನ್ನು ಕೂಡ ನೀವು ತಿಳ್ಕೋಬೇಕು. ಹೊಸದಾಗಿ ಯಾವುದನ್ನು ಆ್ಯಡ್ ಮಾಡಲಿಕ್ಕೆ ಅಂದರೆ ಮೆಡಿಕಲ್ ಡೆಂಟಲ್, ಈಗ ನೀವು ಮೆಡಿಕಲ್ ಡೆಂಟಲ್ ಹಾಕೊಂಡೇ ಇಲ್ಲ ಎಷ್ಟು ದಿನ, ಈಗ ನೀವು ಹೊಸದಾಗಿ ನಾನು ಮೆಡಿಕಲ್ ಡೆಂಟಲ್ ಹಾಕ್ತೀನಿ ಅಂತಂದರೆ ಅದಕ್ಕೆ ಅವಕಾಶ ಇಲ್ಲ. ಮತ್ತು ನಿಮಗೆ ಏನು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಆದ ಕಾರಣ ಸರಿಯಾಗಿ ನಿಮ್ಮ ರ್ಯಾಂಕು ಕೆಟಗರಿಗೆ ಏನು ಬೆಸ್ಟ್ ಕಾಲೇಜ್ ಸಿಗ್ಬೋದು ಅನ್ನೋದನ್ನು ನೋಡಿಕೊಂಡು ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಲೋವರ್ ರ್ಯಾಂಕ್ ಕಾಲೇಜ್ಗಳು ಕೂಡ ಸೇಫ್ಟಿಗಾಗಿರಲಿ, ಸಾಕಷ್ಟು ಆಪ್ಷನ್ಗಳನ್ನು ಹಾಕಿ. ಅಂದರೆ ನಿಮಗೆ ಒಂದು ಒಳ್ಳೆಯ ಕಾಲೇಜು ಸರಿಯಾದ ಒಂದು ಕ್ರಮವಾಗಿ ಹಾಕಿ. ತುಂಬ ಒಂದು ಒಳ್ಳೆಯ ಕಾಲೇಜ್ ಹಾಕೋದು, ಆಮೇಲೆ ನಡುವೆ ಒಂದು ಯಾವುದಾದ್ರೂ ಲೋ ಲೆವೆಲ್ ಕಾಲೇಜ್ ಹಾಕಿದರೆ ಅದೇ ಅಲಾಟ್ ಆಗಿಬಿಡುತ್ತೆ. ಕೆಳಗೆ ಎಷ್ಟೇ ಕಾಲೇಜ್ ಇದ್ದರೂ ಕೂಡ ಅದನ್ನು ಅದು ಪರಿಗಣಿಸೋದಿಲ್ಲ, ಅಲ್ಲಿಗೆ ನಿಂತು ಬಿಡುತ್ತೆ. ಅದು ಲೋ ಲೆವೆಲ್ ಕಾಲೇಜ್ಗೆ ನಿಮಗೆ ಅಲಾಟೆಡ್ ಅಂತ ಸೆಲೆಕ್ಟ್ ಆಗಿಬಿಡ್ತದೆ. ಮುಂದೆ ಅದಕ್ಕೆ ಸಿಸ್ಟಮ್ಗೆ ಹೋಗಲಿಕ್ಕೆ ಚಾನ್ಸೇ ಇರೋದಿಲ್ಲ. ಆದ ಕಾರಣ ಸರಿಯಾಗಿ ನೋಡಿ ಹಾಕಿ. ನಿಮಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ, ಗೊತ್ತೇ ಆಗ್ತಾ ಇಲ್ಲ ಅಂತಂದರೆ ಈಗ ಮೊದಲು ಅನೇಕ ವಿದ್ಯಾರ್ಥಿಗಳು ಮಾಡಿದ್ದೀರಾ, 300 ಫೋನ್ಪೇ ಮಾಡಿ, ನಾನು ನಿಮಗೆ ಕಾಲೇಜ್ ಲಿಸ್ಟ್ ಕಳಿಸ್ತೀನಿ, ಅದನ್ನು ಹಾಕ್ಕೊಳ್ಳಿ. ತುಂಬ ಸಮಯ ಕಡಿಮೆ ಇದೆ, ಸದುಪಯೋಗ ಪಡಿಸ್ಕೊಂಡ್ರೆ ಎಲ್ಲರಿಗೂ ಒಂದು ಒಳ್ಳೆಯ ಅವರ ರ್ಯಾಂಕಿಗೆ ಒಂದು ಒಳ್ಳೆಯ ಕಾಲೇಜು ಕೋರ್ಸು ಸಿಗುತ್ತೆ. ಯಾಕಂದರೆ ಒಂದು 21,000 ಸೀಟುಗಳು ಉಳಿದಿದ್ದಾವೆ. ಮತ್ತು ಇನ್ನೂ ಎಷ್ಟೋ ಜನ ಅವರಿಗೆ ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇರೋರು ಹೋಗಿ ತಮ್ಮ ಸೀಟನ್ನು ಅಡ್ಮಿಷನ್ ಮಾಡಿಸಿದ್ರು ಕೂಡ ಸರೆಂಡರ್ ಮಾಡ್ತಾ ಇದ್ದಾರೆ. ಎಷ್ಟೋ ಒಂದು ನೋಡಿ, 75,000ದಲ್ಲಿ, 75,000ದಲ್ಲಿ ಆಲ್ಮೋಸ್ಟ್ 25,000ಅಷ್ಟು ಸೀಟುಗಳು ಸಿಗ್ತವೆ. ಆದ ಕಾರಣ ನೀವು ಬಹಳಷ್ಟು ಒಂದು ಉತ್ತಮ ಸೀಟುಗಳು ಸಿಗುವ ಚಾನ್ಸು ನಿಮಗೆ ಇದೆ. ಈ ಒಂದು ಚಾನ್ಸನ್ನು ಕಳ್ಕೊಂಡು ನೀವು ಮ್ಯಾನೇಜ್ಮೆಂಟ್ ಸೀಟಿಗೆ ಹೋಗಬೇಡಿ. ಈಗ ಆದಷ್ಟು ಒಂದು AICTEಯ ಒತ್ತಡ ಇರೋದ್ರಿಂದ ಬೇಗ ಬೇಗ ಇದನ್ನು ಮಾಡ್ತಾರೆ ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು. ಇಷ್ಟು ದಿನ ಕಾಯ್ದಿದ್ದೀರಿ, ಅದಕ್ಕೆ ಈ KCETಯ ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆ ಮುಗಿಯುವವರೆಗೆ ಕಾಯ್ದರೆ ತುಂಬ ಉತ್ತಮ. ದುಡುಕಿ ಮ್ಯಾನೇಜ್ಮೆಂಟ್ ಸೀಟಿಗೆ ಹೋಗೋಕ್ಕಿಂತ ಇಲ್ಲಿ ನೀವು ಸರಿಯಾಗಿ ಒಂದು ಆಪ್ಷನ್ ಎಂಟ್ರಿ ಮಾಡಿ ಒಂದು ಒಳ್ಳೆಯ ಸೀಟನ್ನು ಪಡೆಯಿರಿ ಅಂತ ಆಶಿಸ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತೆ ಏನಾದರೂ ವಿಷಯವಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.